ನಮಸ್ಕಾರ. ಈ ದಿನ ತಲೆ ನೋವಿಗೆ ಸಂಬಂಧಿಸಿದ ಒಂದು ಮುದ್ರೆಯನ್ನ ಹೇಳ್ಕೊಡಿ ಗುರುಗಳೇ ಅಂತ ನನಗೆ ಮೆಸೇಜ್ ಅನ್ನ ಕಳಿಸಿದಿರಿ. ವಿಪರೀತವಾದ ತಲೆನೋವು ಏತಕ್ಕೆ ಬರುತ್ತೆ? ಮೊದಲನೇ ಪ್ರಶ್ನೆ. ಈ ತಲೆನೋವಿಗೆ ಮುಖ್ಯವಾಗಿ ಪ್ರೆಷರ್, ಯಾವ ತರ ಪ್ರೆಷರು? ಜೀವನದಲ್ಲಿ ಒತ್ತಡಗಳಿದೆ, ಎಲ್ಲರ ಜೀವನದಲ್ಲಿ ಒತ್ತಡ ಇದೆ. ಮನೆ ಕೆಲಸ, ಹೊರಗಿನ ಕೆಲಸ ಮತ್ತು ಬೇರೆ ಬೇರೆ ಕೆಲಸಗಳಲ್ಲಿ ಎಲ್ಲರೂ ಒತ್ತಡವಾಗಿದ್ದೀರಿ. ಎಷ್ಟು ಅಂದ್ರೆ ಬಿಡುವೇ ಇಲ್ಲ, ಅಷ್ಟು ಒತ್ತಡದಲ್ಲಿ ಕೆಲಸದಲ್ಲಿ ಒಬ್ರು, ಇನ್ನು ಒಬ್ರು ಮನೆಯಲ್ಲಿದ್ದು ತಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಬೇರೆ ಚಟುವಟಿಕೆಗಳಲ್ಲಿ ಒಬ್ರು. ಇಲ್ಲಿ ಒತ್ತಡ ಯಾರಿಗೆ ಹೆಚ್ಚಿದೆಯೋ, ಯಾರ ನ್ಯೂರಲಾಜಿಕಲ್ ಸಿಸ್ಟಮ್ ನರ್ವ್ ವೀಕ್ನೆಸ್ ಅನ್ಸಿದ್ರ ಜೊತೆಗೆ ಬಹಳಷ್ಟು ಯಾವುದರ ಬಗ್ಗೆ ವಿಚಾರವನ್ನ ಚಿಂತನೆ ಮಾಡ್ತಿರಲ್ಲ, ಆಗಿರೋ ಘಟನೆಯನ್ನ ಪಾಸ್ಟ್, ಭವಿಷ್ಯದ ಬಗ್ಗೆ ಅಪರಿ ವಿಪರೀತವಾದ ಕಾಳಜಿಯನ್ನ ವಹಿಸ್ತಿರಲ್ಲ, ಆಗ ಎರಡು ಅಗೋಚರ, ಒಂದು ಆಗೋಗಿದೆ, ಏನ್ ಮಾಡಕ್ ಬರೋದೇ ಇಲ್ಲ. ಆಫ್ಟರ್ that ಅದು ಕಣ್ಣಿಗೆ ಕಾಣದೇ ಇರೋದು. ಈ ಕ್ಷಣದಲ್ಲಿರೋದನ್ನ ಎಲ್ಲರೂ ಯಾರು ಮರ್ತಿದಿರಲ್ಲ ಅವರು ಮಾತ್ರ ತಲೆನೋವು, ಒಪ್ಪರಿ ತಲೆನೋವು, ಮೈಗ್ರೇನ್ ಅಂತಿರಲ್ಲ, ಆ ತರವಾದಂತ ಮೆದುಳಿಗೆ ಸಂಬಂಧಿಸಿದ್ದ, ನರಮಂಡಲಕ್ಕೆ ಸಂಬಂಧಿಸಿದ್ದ ಕಾಯಿಲೆಗಳನ್ನು ಹೊಂದಿರ್ತೀರಿ. ಇಲ್ಲಿ ಮನಸ್ಸನ್ನ ಶಾಂತವಾಗಿಟ್ಕೊಳ್ಳುವ ಕಲೆಯನ್ನ ನೀವು ರೂಢಿಸ್ಕೊಂಡಿಲ್ಲ. ದೇಹವನ್ನ ಶುದ್ಧಿ ಮಾಡ್ಕೊಂಡಿರಿ, ಮನಸ್ಸನ್ನ ಶುದ್ಧಿ ಮಾಡ್ಕೋಬೇಕಲ್ಲ, ಆಗ ಈ ತಲೆನೋವು ಬರಲ್ಲ. ಒಂದೇದ್ದು ಜಾತಕದಲ್ಲಿ ಇರುತ್ತೆ, ಅದನ್ನ ನೋಡ್ಕೊಂಡು ನಾವು ಪ್ರಯತ್ನ ಮಾಡ್ಬೇಕಲ್ಲ. ಜಾತಕದಲ್ಲಿ ಗ್ರಹ ಇದೆ ಅಂತ ಹಂಗೆ ಬಿಡೋಕ್ ಬರಲ್ಲಲ್ಲ, ಪ್ರಯತ್ನ ಮಾಡ್ಲೇಬೇಕಲ್ಲ ಹೋಗ್ಲಿಕ್ಕೆ. ಅದಕ್ಕೋಸ್ಕರ ಈ ದಿನ ಚಿಕ್ಕದಾಗಿ ಒಂದು ಪ್ರಾಣಾಯಾಮ, ಒಂದೇ ಒಂದು ಪ್ರಾಣಾಯಾಮ, ಆದಿಮುದ್ರಾ ಪ್ರಾಣಾಯಾಮವನ್ನ ಸಿಂಪಲ್ ಇದೆ ಇದು. ಈ ತರ ಇರುವಂತದ್ದು ಮುದ್ರೆಯನ್ನ ಇಲ್ಲಿ ನೋಡಿ, ಕೈಗಳನ್ನ ಈ ತರನಾಗಿ ಮಡಿಸ್ಬೇಕು. ಈ ತರನಾಗಿ ಮಡಚಿ ಈಗ ಇಟ್ಕೊಂಡು ಈಗ ಕೂತ್ಕೊಳ್ಳೋದು ನೇರವಾಗಿ. ನೀವು ಸುಖಾಸನದಲ್ಲಾದ್ರೂ ಕೂತ್ಕೊಳ್ಳಿ, ಚೇರ್ ಮೇಲೆ ಕೂತು ಕೂಡ ಮಾಡ್ಬೋದು. ಪದ್ಮಾಸನದಲ್ಲಿ ಮಾಡಿದ್ರೆ ತುಂಬಾ ಬೆನಿಫಿಟ್ ಇದೆ ಇದರಿಂದ. ಈ ಆದಿಮುದ್ರಾ ಪ್ರಾಣಾಯಾಮವನ್ನ ಫೋರ್ ಸೈಕಲ್ಸ್, ಅದರಲ್ಲಿ ಪೂರಕ, ಕುಂಭಕ, ರೇಚಕ, ಶೂನ್ಯಕ, ಫೋರ್ ಸ್ಟೆಪ್ ಅಲ್ಲಿ ಇರುತ್ತೆ ಅದು. ಅಂದ್ರೆ ಪೂರ್ತಿಯಾಗಿ ಉಸಿರನ್ನು ತೆಗೆದುಕೊಳ್ಳೋದು, ತಡೆ ಹಿಡಿಯೋದು, ತಡೆ ಹಿಡಿದ ನಂತರ ನಿಧಾನವಾಗಿ ಉಸಿರನ್ನು ಹೊರ ಹಾಕೋದು, ಹೊರ ಹಾಕಿದ ನಂತರ ಶೂನ್ಯಕದಲ್ಲಿರೋದು. ಪೂರಕ, ಕುಂಭಕ, ರೇಚಕ, ಶೂನ್ಯಕ, ಫೋರ್ ಸ್ಟೆಪ್ ನಿಧಾನವಾಗಿ ಮಾಡ್ತಾ ಬನ್ನಿ.
ನಿಮ್ಮ ಮನಸ್ಸು ಎಷ್ಟು ಶಾಂತವಾಗುತ್ತೆ ನೋಡಿ. ಇದನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ನಿಮ್ಮ ಮನೆಯಲ್ಲಿ ಇದನ್ನ ರೂಢಿಸ್ಕೊಂಡ್ರೆ ನೀವು ತಲೆನೋವಿನ ಸಮಸ್ಯೆಯಿಂದ ಹೊರಬರ್ತೀರಿ. ಇದು ಬಹಳಷ್ಟು ಜನಕ್ಕೆ ಫಲಕಾರಿಯಾಗಿದೆ. ಎಷ್ಟು ಅಂದ್ರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮತ್ತು ಸಾಯಂಕಾಲ ಯಾವ ಸ್ನ್ಯಾಕ್ಸ್ ಏನು ತಿನ್ನಬಾರ್ದು. ಸಾಯಂಕಾಲ ಎರಡೊತ್ತು ಮಾಡಿ ಒಂದು ನಲವತ್ತೊಂದು ದಿನ ಮಾಡಿ ನಿಮಗೆ ತಲೆನೋವಿದ್ರೆ ನನ್ನ ಕೇಳಿ. ಈ ಪ್ರೊಸೆಸ್ ಮಾಡ್ತಾ ಇದ್ದಾಗ, ಪ್ರಾಣಾಯಾಮದ ಪ್ರೊಸೆಸ್ನಲ್ಲಿದ್ದಾಗ ನೀವು ಯಾವುದರ ಕಡೆ ಹೆಚ್ಚು ಗಮನ ಹರಿಸ್ತಿದ್ರೋ ಮೊದಲು ಚಿಂತೆ, ಅದು ದೂರ ಆಗುತ್ತೆ ಇದರಿಂದ, ಈ ಮುದ್ರೆಯಿಂದ. ಈ ಮುದ್ರೆಯಿಂದ ನರಮಂಡಲ, ಈ ಪ್ರೆಷರ್ ಇದೆಯಲ್ಲ, ಇದೆಲ್ಲ ಒತ್ತಡ ಕಮ್ಮಿ ಆಗುತ್ತೆ. ಅಷ್ಟೊಂದು ಪವರ್ಫುಲ್ ಮಂತ್ರ ಧ್ಯಾನ ಸೂತ್ರದಲ್ಲಿದು ಮುದ್ರ ಇದೆಯಲ್ಲ, ಆದಿ ಮುದ್ರಾ ಬ್ಯೂಟಿಫುಲ್. ಅದರೊಳಗಡೆ ನೀವು ಶ್ವಾಸವನ್ನ ಗಮನಿಸ್ತಾ ಪೂರಕ ಕುಂಭಕ ರೇಚಕ ಶೂನ್ಯಗಳನ್ನು ಮಾಡ್ತಾ ಹೋದಾಗ ಬ್ಯೂಟಿಫುಲ್ ಕಾನ್ಸೆಪ್ಟ್. ಎಷ್ಟು ಆರೋಗ್ಯವಾಗಿರ್ತೀರಿ ಅಂದ್ರೆ ಈ ಈ ಪ್ರಾಣಾಯಾಮದಿಂದ ತುಂಬಾ ಆರೋಗ್ಯವನ್ನ ನಾವು ವೃದ್ಧಿಸ್ಕೋಬಹುದು. ಹಿಂಗಾಗಿ ದೊಡ್ಡ ದೊಡ್ಡ ಶರಣರು ಎಲ್ಲರೂ ಈ ಪ್ರಾಣಾಯಾಮದ ಬಗ್ಗೆ, ಯೋಗಾಸನದ ಬಗ್ಗೆ ದೊಡ್ಡ ದೊಡ್ಡ ಸಂದೇಶವನ್ನ ಕೊಟ್ಟಿದ್ದಾರೆ. ಪತಂಜಲಿ ಮಹಾಮುನಿಗಳು ಎಂತ ಸಂದೇಶ ಕೊಟ್ರು. ಈ ಆಧ್ಯಾತ್ಮ ಯಾರು ಸಾಧನೆ ಮಾಡ್ತಿರಲ್ಲ, ನೀವು ಜ- ಜ- ಈ ರೋಗದಿಂದ ಅಷ್ಟೇ ಅಲ್ಲ, ಮೋಕ್ಷದ ಕಡೆ ಹೋಗ್ಲಿಕ್ಕೆ ಇದು ಒಂದೇ ಮಾರ್ಗ ಅಂತ ಹೇಳಿದ್ರು ಪತಂಜಲಿ ಮಹಾನ್ ಭಾವರು. ಇದನ್ನ ರೂಢಿಸ್ಕೊಂಡವರೆಲ್ಲರೂ ಎಂತೆಂತ ಮಾರಕ ಕಾಯಿಲೆಗಳಿಂದ ಬಚಾವಾದ್ರು. ಅಷ್ಟು ಪರಿಪೂರ್ಣವಾದಂತ ಈ ಮುದ್ರೆಗಳು ಬಹಳಷ್ಟು ಜನ ಇದನ್ನ ರೂಢಿಸ್ಕೊಂಡು ತುಂಬಾ ಅದ್ಭುತವಾದ ಜೀವನವನ್ನು ಮಾಡ್ಕೊಂಡಿದ್ದಾರೆ. ನೀವು ಯಾರ್ಯಾರು ಈ ವೀಕ್ಷಣೆಯನ್ನ ಮಾಡ್ತಾ ಇದ್ರು ಎಲ್ಲರೂ ಈ ಆದಿ ಮುದ್ರೆಯನ್ನ ಮಾಡ್ಕೊಂಡು ಆರೋಗ್ಯವಾಗಿ ನೆಮ್ಮದಿಯಿಂದ ಇರಿ ಅಂತ ನಾ ಈ ದಿನದ ಸಂಗೀತವನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.